ಇಸ್ಲಾಮಿಕ್ ಗೋಲ್ಡನ್ ಏಜ್ ಪತನ ಹೇಗಾಯಿತು? ಮುಸ್ಲಿಂ ರಾಷ್ಟ್ರಗಳು ಬಡತನದ ಕೂಪಕ್ಕೆ ಸಿಲುಕಿರೋದ್ಯಾಕೆ? ನಮಸ್ಕಾರ ಸ್ನೇಹಿತರೆ, ಈ ಭೂಮಿಯ ಮೇಲೆ ಇಸ್ಲಾಮಿಕ್ ರಾಷ್ಟ್ರಗಳ ಬಗ್ಗೆ ಒಂದು ದೊಡ್ಡ ವಿರೋಧ ಇದೆ. ಒಂದ್ ಕಡೆ ದುಬೈ, ಕತಾರ್ನಂಥ ದೇಶಗಳು ತಮ್ಮ ತೈಲದ ಬಲದಿಂದ ಇಡೀ ಜಗತ್ತನ್ನೇ ಬೆರಗುಗೊಳಿಸ್ತಾ ಇದೆ.
ಇನ್ನೊಂದ್ ಕಡೆ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಯಮನ, ಸಿರಿಯಾದಂಥ 45ಕ್ಕೂ ಹೆಚ್ಚು ಮುಸ್ಲಿಂ ದೇಶಗಳು ಬಡತನ, ಹಸಿವು, ಯುದ್ಧದಿಂದ ಬಳಲಾಕತ್ತಾವ. ಇದಕ್ಕೆಲ್ಲ ಕಾರಣ ಏನಿರಬಹುದು? ಅಲ್ಲಾಕತ್ತಿರೋ ಯುದ್ಧ, ಭಯೋತ್ಪಾದನೆ ಕಾರಣ ಇರಬಹುದೇನ್ರಿ? ಇದಕ್ಕೆಲ್ಲ ಉತ್ತರ ಕಂಡ್ಕೋಬೇಕು ಅಂದ್ರ ಈ ಎಲ್ಲಾ ದೇಶಗಳ ಇತಿಹಾಸ ನಮಗ ಗೊತ್ತಿರಬೇಕು.
ಜಗತ್ತಿನ ನಕ್ಷೆಯನ್ನ ಒಮ್ಮೆ ನೋಡಿದ್ರೆ ಯುದ್ಧಗಳು, ಸಂಘರ್ಷಗಳು ಮತ್ತು ಭಯೋತ್ಪಾದನೆಯಂತಹ ಸಮಸ್ಯೆಗಳು ಮಧ್ಯಪ್ರಾಚ್ಯ ಮತ್ತು ಉತ್ತರ ಆಫ್ರಿಕಾದ ಪ್ರದೇಶಗಳಲ್ಲಿ ಯಾಕೆ ನಡೀತಾ ಇದೆ? ಕಬೂಲ್, ಮೊಸುಲ್, ಡಮಸ್ಕಾಸ್ನಂತಹ ಐತಿಹಾಸಿಕ ನಗರಗಳು ಇಂದು ಯಾಕೆ ನಾಶವಾಗಿದೆ?
ಒಂದ್ ರೀತಿಯಿಂದ ನೋಡ್ಬೇಕಂದ್ರ ಯುದ್ಧ ಇವೆಲ್ಲಾ ದೇಶಗಳು ಬಳಲಾಕತ್ತಿರೋ ಬಡತನಕ್ಕ, ಅದಕ್ಕ ಇದಕ್ಕ ಎಲ್ಲದಕ್ಕೂ ಕಾರಣ ಆಗ್ತೈತಿ. ಯುದ್ಧ ನಡ್ಯಾಕತ್ರ ಅಲ್ಲಿ ನಿಮಗ ಏನು ಲಾಭ ಸಿಗಂಗಿಲ್ಲ. ಯುದ್ಧ ಅನ್ನೋದು ಬರೇ ಸಿಂಪ್ಟಮ್, ಇದರ ರೂಟ ಬ್ಯಾರೇನೇ ಐತಿ. ಅದು ಜ್ಞಾನದ ಸುವರ್ಣ ಯುಗ.
ಸುಮಾರು 8ರಿಂದ 13ನೇ ಶತಮಾನದವರೆಗೆ ಇಸ್ಲಾಮಿಕ್ ಸಾಮ್ರಾಜ್ಯ ಜ್ಞಾನದ ಚಿನ್ನದ ಯುಗವನ್ನೇ ಕಂಡಿತ್ತು. ಅಂದಿನ ಜಗತ್ತಿನ ಅತ್ಯಂತ ಬುದ್ಧಿವಂತಿಕೆ ಮತ್ತು ಆಧುನಿಕ ನಾಗರಿಕತೆ ಅವರದ್ದಾಗಿತ್ತು.
ಬಾಗ್ದಾದ್ನ ಹಾದಿ ಬೀದಿ ಒಳಗ ಇವತ್ತು ನಮಗ್ ಕಾಣಿಸೋದು ಬಂದೂಕ್ ಹಿಡ್ಕೊಂಡಿರೋ ಮಂದಿ. ಅಂದ್ರ ಅವ್ರು ನೋಡಿದ್ರ ಭಯ ಆಗ್ಬೇಕು, ಹಂಗ ಟೆರರಿಸ್ಟ್ಗಳು ತಿರ್ಗಾಡ್ತಾರ. ಆದ್ರ ಹಿಂದೊಂದು ದಿನ ಅದ ಬಾಗ್ದಾದ್ನ ರೋಡ್ ಒಳಗ ಪುಸ್ತಕ ಹಿಡ್ಕೊಂಡು, ಇತಿಹಾಸ ಬುಕ್ಗಳನ್ನ ಹಿಡ್ಕೊಂಡಿರೋ ವಿದ್ವಾಂಸರು ಕಾಣಿಸ್ತಿದ್ರು.
ಅಬ್ಬಾಸಿದ್ ಖಿಲಾಫತ್ನ ಸಮಯದಲ್ಲಿ ಬಾಗ್ದಾದ್ನಲ್ಲಿ ಬೈತ್ ಅಲ್ ಹಿಕ್ಮಾ ಅಥವಾ ವಿಸ್ಡಮ್ ಆಫ್ ಹೌಸ್ ಅನ್ನುವಂತಹ ಗ್ರಂಥಾಲಯ ಇತ್ತು. ಇದೊಂದು ಕೇವಲ ಗ್ರಂಥಾಲಯವಾಗಿರಲಿಲ್ಲ, ಇದೊಂದು ಜ್ಞಾನದ ಕೇಂದ್ರವಾಗಿತ್ತು. ವಿಶ್ವದ ಮೂಲೆ ಮೂಲೆಗಳಿಂದ ವಿವಿಧ ಧರ್ಮಗಳ ವಿದ್ವಾಂಸರು ಬಂದು ವೈದ್ಯಕೀಯ, ಗಣಿತ ಮತ್ತು ತತ್ವಶಾಸ್ತ್ರಗಳ ಗ್ರಂಥಗಳನ್ನ ಅರೇಬಿಕ್ ಭಾಷೆಗೆ ಭಾಷಾಂತರಿಸ್ತಿದ್ರು.
ಭಾರತದ ಗಣಿತಶಾಸ್ತ್ರವನ್ನ ಅರೇಬಿಕ್ ಟ್ರಾನ್ಸ್ಲೇಟ್ ಮಾಡಿದ್ದು ಅದ ಟೈಮ್ ಒಳಗ. ಅಲ್ ಕ್ವಾರಿಸ್ಮಿ ಅವರಂತ ಮೇಧಾವಿಗಳಿಂದ ಆಲ್ಜೀಬ್ರಾ ಅನ್ನೋ ಪದ ಹುಟ್ಕೊಂತು. ಅದಷ್ಟೇ ಯಾಕ್ರಿ, ಇವತ್ತು ನಾವು ಬಳಸಾಕತ್ತಿರೋ ಅಲ್ಗಾರಿದಮ್ ಪದಾನು ಅವ್ರ ಹೆಸರಿಂದ ಬಂದಿದ್ದ.
ಜ್ಞಾನವನ್ನ ಇದು ತರ್ಕ, ವೈಚಾರಿಕತೆ, ವಿಜ್ಞಾನವನ್ನ ಅದು ಎಲ್ಲಿಂದಲೇ ಬರಲಿ ಅದನ್ನ ಧರ್ಮದಷ್ಟೇ ಗೌರವಿಸಿದಂತಹ ಕಾಲವಾಗಿತ್ತು ಅದು. ಅರಿಸ್ಟಾಟಲ್ನ ತತ್ವಶಾಸ್ತ್ರ ಅಂದ್ರೆ ತರ್ಕಬದ್ಧ ಚಿಂತನೆ ನಮಗೆ ಅಗತ್ಯ.
ಮೂಢನಂಬಿಕೆ ಅನ್ನೋದು ನಮ್ಮ ದೌರ್ಬಲ್ಯ ಅನ್ನೋದನ್ನ ಒಂದು ಸಿದ್ಧಾಂತದ ಮೂಲಕ ತಲುಪಿಸಿದವರು ಇಬ್ನ್ ರುಷದ್ರಂತ ಚಿಂತಕರು. ಅವಾಗಿನ ಯುಗ ಏನಿತ್ತಲ್ಲ, ಇಸ್ಲಾಮನ್ನ ಒಂದು ಹೊಸ ಕ್ರಾಂತಿಯತ್ತ ಕೊಂಡು ಹೋಗ್ಬೋದಿತ್ತು.
ಆದ್ರೆ ಆಗಿದ್ದೇನು? ರಾಜಕೀಯ ಪ್ರೇರಿತವಾದ ಒಂದು ವ್ಯವಸ್ಥೆಯ ಬದಲಾವಣೆ ಇಡೀ ಸಾಮ್ರಾಜ್ಯದ ಸುಂದರ ಭವಿಷ್ಯವನ್ನೇ ಹಾಳು ಮಾಡಿಬಿಡ್ತು. ತಪ್ಪು ಎಲ್ಲಿ ನಡೀತು? ಮದ್ರಸಾ ಸಂಸ್ಕೃತಿ ಹುಟ್ಟಿದ್ದು ಹೇಗೆ?
ಇಸ್ಲಾಮಿಕ್ ಜಗತ್ತಿನ ಈ ಅವನತಿಗೆ ಕಾರಣ ಏನಪ್ಪಾ ಅಂತಂದ್ರ ರಾಜಕೀಯದ ಜೊತೆಗೆ ಧರ್ಮದ ಸಿದ್ಧಾಂತಗಳ ವಿಲೀನ ಆಗಿದ್ದು, ಅಂದ್ರ ಸೇರ್ಕೊಂಡಿದ್ದು. ಸುಮಾರು 11ನೇ ಶತಮಾನದ ನಂತರ ಅಧಿಕಾರವನ್ನ ತಮ್ಮದಿಕ ಇಟ್ಕೊಳ್ಳೋ ಒಂದು ದುರುದ್ದೇಶದಿಂದ ನಿಜಾಮಿಯಾ ಅನ್ನೋ ಒಂದು ಶಿಕ್ಷಣ ವ್ಯವಸ್ಥೆನ ಜಾರಿಗೆ ತರ್ತಾರ. ಇದ ವ್ಯವಸ್ಥೆ ಕಾಲಕ್ರಮೇಣದಾಗ ಮದರ್ಸಾ ಅನ್ನೋ ಶಿಕ್ಷಣ ವ್ಯವಸ್ಥೆಗೆ ಜಾರಿ ಆಗ್ತೈತಿ. ಈಗೆಲ್ಲ ನಾವು ನೋಡೋ ಮದರ್ಸಾ ಶಾಲೆಗಳು ಇದೇ ನಿಜಾಮಿಯಾ ಅನ್ನುವಂಥ ಪದ್ಧತಿಯಿಂದ ಮುಂದುವರೆದು ಮುಂದುವರೆದು ಅಪ್ಡೇಟ್ ಆಗಿ ಮದರ್ಸಾ ಅಂತ ಆಗ್ಯಾವ.
ಈ ಮದ್ರಸಾಗಳು ಧಾರ್ಮಿಕ ಮೌಲ್ಯಗಳಿಗೆ ಒತ್ತು ನೀಡಿದ್ವು, ತರ್ಕಬದ್ಧ ಚಿಂತನೆಗಳಿಗೆ ಒಂದು ಕಡಿವಾಣವನ್ನ ಹಾಕಿದ್ವು. ಈ ಹೊಸ ಶಿಕ್ಷಣ ಪದ್ಧತಿಯಲ್ಲಿ ಸರ್ಕಾರಿ ಉದ್ಯೋಗಗಳನ್ನ ಪಡೆಯೋದಕ್ಕಾಗಿ ಓದಿದವರಿಗೆ ಅವಕಾಶವನ್ನ ನೀಡಲಾಯಿತು. ಇದರ ಪರಿಣಾಮ ಏನಾಯಿತು ಗೊತ್ತಾ?
ಜ್ಞಾನದ ಕೇಂದ್ರ ಆಗಿದ್ದ ಬಾಗ್ದಾದ್ ತನ್ನ ವೈಚಾರಿಕತೆಯನ್ನ ಕಳ್ಕೊಂಡು ರಾಜಕೀಯ ಮತ್ತು ಧಾರ್ಮಿಕ ಕಂದಾಚಾರದ ಕಡೆ ವಾಲ್ಕೋತು. ರಾಜಕೀಯ ಲಾಭಕ್ಕಾಗಿ ಏನೆಲ್ಲ ಬದಲಾವಣೆ ತಂದ್ರಲ್ಲ, ಅದರಿಂದಾಗಿ ವೈಜ್ಞಾನಿಕ ಪ್ರಗತಿನ ನಿಂತು ಬಿಡ್ತು.
ಇದೇ ಸಮಯದಲ್ಲಿ ಯುರೋಪ್ನ ರಾಷ್ಟ್ರಗಳು ಏನು ಮಾಡಿತ್ತು ಅಂದ್ರೆ, ಪುಸ್ತಕಗಳನ್ನ ಭಾಷಾಂತರ ಮಾಡಿ ವೈಜ್ಞಾನಿಕ ಪ್ರಗತಿಯತ್ತ ಮುಂದುವರಿಯಿತು. ಅವರಲ್ಲಿ ವಿಜ್ಞಾನ ಮತ್ತು ಸಂಪನ್ನತೆ ಒಟ್ಟಿಗೆ ವೃದ್ಧಿ ಆಗ್ತಾ ಬಂತು.
ಬಡತನಕ್ಕೆ ಕಾರಣವಾದ ಮೂರು ಪ್ರಮುಖ ಅಂಶಗಳು. ಯಾವಾಗ ತರ್ಕಬದ್ಧ ಚಿಂತನೆಗಳಿಗೆ ಕಡಿವಾಣ ಹಾಕಿ ಮದರ್ಸಾ ಶಿಕ್ಷಣಕ್ಕೆ ಒತ್ತು ನೀಡಿದ್ರೋ ಆವಾಗ ಮುಸ್ಲಿಂ ರಾಷ್ಟ್ರಗಳಲ್ಲಿ ಮೂರು ವಿಚಾರಗಳು ಸಮಸ್ಯೆಗಳನ್ನ ಉದ್ಭವ ಮಾಡಕ್ ಚಾಲು ಮಾಡಿದ್ವು. ಅದಷ್ಟಲ್ಲ, ಅವರನ್ನ ಬಡತನ ಅಂಧಕಾರಕ್ಕ ತಳ್ಳಿಬಿಟ್ವು.
ರಾಜಕೀಯ ಸಂಘರ್ಷ ಮತ್ತು ಭಯೋತ್ಪಾದನೆ. ಸೌದಿ ಅರೇಬಿಯಾ ಮತ್ತು ಇರಾನ್ನ ನಡುವಿನ ಸೈದ್ಧಾಂತಿಕ ಪೈಪೋಟಿಯಿಂದಾಗಿ ಈ ದೇಶಗಳು ನಿರಂತರವಾಗಿ ವಿನಾಶಕಾರಿ ಯುದ್ಧಗಳಿಗೆ ಸಾಕ್ಷಿಯಾಗ್ತಾ ಇದೆ.
ಈ ಪ್ರಭಾವಿ ರಾಷ್ಟ್ರಗಳು ತಮ್ಮ ಬ್ಯಾಳಿ ಬಯಸ್ಕೊಳಕ ಲೆಬನಾನ, ಯಮನ, ಸಿರಿಯಾ ಅಂತ ದೇಶಗಳನ್ನ ಯುದ್ಧದ ರಂಗಕ್ಕಾಗಿ ಬಳಸ್ಕೊಂತಾವ. ಈ ಜಿಯೋ ಪೊಲಿಟಿಕಲ್ ಹೋರಾಟ ಏನೈತಲ್ಲ, ಸಾಮಾನ್ಯ ಜನರನ್ನ ಹಸಿವು ಬಡತನಕ ನೂಕಾಕತ್ತಾವ.
ಈ ನಿರಂತರ ಸಂಘರ್ಷ ಮತ್ತು ಅಸ್ಥಿರತೆ ಭಯೋತ್ಪಾದನೆಗೆ ಒಂದು ದಾರಿ ಮಾಡಿ ಕೊಡ್ತಾ ಇದೆ. ಐಸಿಸ್ನಂತಹ ಉಗ್ರ ಸಂಘಟನೆಗಳು ಈ ಅಸ್ಥಿರತೆಯನ್ನೇ ತಮ್ಮ ಬಂಡವಾಳ ಮಾಡಿಕೊಂಡು ಯುವಕರ ಬ್ರೈನ್ ವಾಶ್ ಮಾಡ್ತಾ ಇದೆ.
ಇನ್ನು ಭಯೋತ್ಪಾದನೆ ಆರ್ಥಿಕತೆನ ಸಂಪೂರ್ಣವಾಗಿ ತಲೆ ತಳಗಾಗೋ ಹಂಗ ಮಾಡಾಕತ್ತೈತಿ. ಹೂಡಿಕೆ ಮಾಡೋರಿಲ್ಲ, ಮೂಲ ಸೌಕರ್ಯಗಳು ಸಿಗಾಕತ್ತಿಲ್ಲ. ಇಷ್ಟೆಲ್ಲ ನಾಶ ಆದ್ಮೇಲೆ ಆ ಮುಸ್ಲಿಂ ರಾಷ್ಟ್ರಗಳು ಬಡತನಕ್ಕೆ ಸಿಕ್ಕಾಕೊಳ್ದ ಇನ್ನೇನಾಗಬೇಕು ನೀವ ಹೇಳ್ರಿ.
ಬ್ಯಾಂಕಿಂಗ್ ಮತ್ತು ಆರ್ಥಿಕ ಸವಾಲುಗಳು. ಇಸ್ಲಾಮಿಕ್ ಕಾನೂನಿನ ಪ್ರಕಾರ ಹಣದ ಮೇಲೆ ಬಡ್ಡಿಯನ್ನ ತೆಗೆದುಕೊಳ್ಳೋದು ಅಥವಾ ಬಡ್ಡಿಯನ್ನ ನೀಡೋದು ತಪ್ಪು. ಈ ಒಂದು ನೀತಿಯಿಂದಾಗಿ ಬ್ಯಾಂಕ್ಗಳು ಸಾಲವನ್ನ ನೀಡಿದಾಗ ಬಹಳ ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗತ್ತೆ.
ಸರಿಯಾದ ಬಡ್ಡಿ ವ್ಯವಸ್ಥೆ ಸಿಗಲಾರ್ದ ಬ್ಯಾಂಕ್ಗಳು ಕುಸಿದು ಆರ್ಥಿಕವಾಗಿ ಆ ದೇಶಗಳ ಬೆನ್ನೆಲುಬೆ ಮುರ್ದಂಗಾಗತೈತಿ. ಅಲ್ಲಿ ವ್ಯಾಪಾರ ಮಾಡೋರು ಸಿಗಂಗಿಲ್ಲ. ವಿಜ್ಞಾನದಿಂದ ದೂರ ಮತ್ತು ಮೂಲಭೂತವಾದಕ್ಕೆ ಕಾರಣ.
ಇಡೀ ವಿಶ್ವದ ಜನಸಂಖ್ಯೆಯಲ್ಲಿ ಮುಸಲ್ಮಾನರ ಜನಸಂಖ್ಯೆ 27%ನಷ್ಟು ಇದ್ರೂ ಕೂಡ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ವೈಜ್ಞಾನಿಕ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಅವರ ಕೊಡುಗೆ 0.5%ನಷ್ಟು ಮಾತ್ರ. ಇದಕ್ಕೆ ಕಾರಣ ವೈಚಾರಿಕತೆಯನ್ನ ಪ್ರೋತ್ಸಾಹಿಸದ ಮದ್ರಸಾ ಶಿಕ್ಷಣ ಪದ್ಧತಿ.
ವೈಚಾರಿಕತೆ ಮತ್ತು ತಾರ್ಕಿಕ ಚಿಂತನೆಗಳು ಎಲ್ಲಿ ಮುಗಿತಾವಲ್ಲ ಅಲ್ಲಿ ಮೂಲಭೂತವಾದ ಪ್ರಾರಂಭ ಆಗ್ತೈತಿ. ಭಯೋತ್ಪಾದನೆ ಬೀಜಗಳು ಸುಲಭವಾಗಿನ ಚಿಗುರು ಹೊಡಿತಾವ, ಬೆಳೆದ ಹೆಮ್ಮರ ಆಗ್ತಾವ. ಐಸಿಸ್, ಅಲ್ ಖೈದಾ ಅನ್ನೋ ಅಂಥವು ಏನು ಸಂಘಟನೆಗಳದಾವಲ್ಲ ಅವೆಲ್ಲ ಧರ್ಮವನ್ನ ಹಿಂಸೆಗಾಗಿ ಬಳಸ್ತಾವ.
ಆದರೆ ಅಜ್ಞಾನ ಮತ್ತು ಬಡತನದಲ್ಲಿ ಸಿಲುಕಿದಂತಹ ಯುವಕರು ಪ್ರಶ್ನಿಸುವ ಮನೋಭಾವವನ್ನ ಕಳ್ಕೊಂಡಾಗ ನಮ್ಮ ಭ್ರಷ್ಟ ನಾಯಕರು ಮತ್ತು ಭಯೋತ್ಪಾದಕರ ಮಾತುಗಳನ್ನ ಕಣ್ಮುಚ್ಚಿ ಕೇಳಿಸ್ಕೊಳ್ತಾರೆ. ಇದೊಂದು ರೀತಿ ವಿಷವರ್ತುಲ.
ಉದಾಹರಣೆಗೆ ಹೇಳಬೇಕು ಅಂದ್ರ ಡಾಕ್ಟರ್ ಜಾಕೀರ್ ನಾಯಕ್ ಅನ್ನೋ ಅಂತ ಮಹಾನ್ ವಿದ್ವಾಂಸರು ಅನಿಸ್ಕೊಂಡ್ರು ಇಸ್ಲಾಂ ವಿದ್ವಾಂಸರು ಡಾರ್ವಿನ್ ವಿಕಾಸವಾದದಂತಹ ಸಾಬೀತಾದ ವೈಜ್ಞಾನಿಕ ಸಿದ್ಧಾಂತಗಳನ್ನ ಸುಳ್ಳು ಅಂತ ಹೇಳಿದ್ರು ಯುವಕರು ಅಂದ್ರೆ ಯುವ ಜನತೆ ಅವ್ರನ್ನ ಪ್ರಶ್ನೆ ಮಾಡಕ್ಕಾಗ್ಲಾರ್ದಂಗ ಕುಂತು ಬಿಡ್ತಾರ.
ವೈಚಾರಿಕತೆಯ ಕೊರತೆ ಭಯೋತ್ಪಾದನೆಯಂತಹ ಸಮಸ್ಯೆಗಳಿಗೆ ಸುಲಭವಾದ ದಾರಿ ಮಾಡಿಕೊಡುತ್ತೆ. ಆ ದೇಶಗಳಲ್ಲಿ ಆಗಿರೋದು ಕೂಡ ಇದೆ.
ಇದರಿಂದ ನಾವು ಕಲಿಬೇಕಾಗಿದ್ದ ಪಾಠ ಏನು ಅಂದ್ರ ಧರ್ಮ ಯಾವುದೇ ಸಮಸ್ಯೆಯ ಮೂಲ ಅಲ್ಲ. ಸಮಸ್ಯೆ ಧರ್ಮವನ್ನ ರಾಜಕೀಯವಾಗಿ ಧಾರಾಳವಾಗಿ ಬಳಸ್ಕೊಂಡಾಗ ಉದ್ಭವ ಆಗುವಂಥದ್ದು. ರಾಜಕೀಯಕ್ಕಾಗಿ ಯಾರು ಧರ್ಮವನ್ನ ಬಳಸ್ತಾರೋ ಅವ್ರ ನೀತಿ ಒಳಗ ಸಮಸ್ಯೆ ಇರ್ತೈತಿ.
ಮತ್ತು ಅಧಿಕಾರಕ್ಕಾಗಿ ಧರ್ಮವನ್ನ ಬಳಸುವಂತಹ ಹುಚ್ಚಾಟದಲ್ಲಿ ಇದು ಇಸ್ಲಾಂ ಮತಸ್ಥರಿಗೆ ಇದುವರೆಗೂ ಅರ್ಥ ಆಗ್ಲಿಲ್ಲ ಅನ್ನೋದೇ ಜಾಗತಿಕ ದುರಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.